ಹೌದು ಮಾವ, ಇದು ಅತಿಯಾಗಿ ಜಿಪುಣ್ತನ ಅಂದರೆ ಅತ್ತಿಯವ್ರು ಜಿಪುಣ್ರಂತ ನಾ ಹೇಳಲ್ಲ, ಸ್ವಲ್ಪ ಈ ಶಾಣೆತನದ ಬುದ್ಧಿ ಅಂತಾರಲ್ಲ, ಈ ಥರ ಇದ್ದರೆ ಇಂಥ ಕಾಯಿಲೆ ಬರ್ತತಿ. ಎಂಥ ಕಾಯಿಲೆ ಬಂದತ್ಲೆ ನನಗೆ?
ಎಂತ ಕಾಯಿಲೆ ಬಂದತ್ತು ಆಕಿಗೆ?
ಅದು immunity deficiency syndrome acquired to head inside in throat infection and ಗಡ್ಡಿ so small small and big big and white blood cells, red blood cells, ಆಮೇಲೆ ಎಲ್ಲ ಪೂರ್ತಿ ಎಲ್ಲ ಇದಾಗಿ ಸ್ಪ್ರೆಡ್ ಆಗ್ತಾ ಇರ್ತೈತಿ. ಆ ಏನೇ ನನಗೆ ಒಂದು ಪದನೂ ಅರ್ಥ ಆಗಲಿಲ್ಲ.
ಓಹೋ ಹೋ, ಹಂಗಾಗೈತೆ.
ನಿಮ್ಗೆ ಅರ್ಥ ಆತ್ರಿ? ನೀವ್ ಯಾವಾಗ ಇಂಗ್ಲೀಷ್ ಕಲ್ತ್ರಿ? ಹಾ, ಡಾಕ್ಟ್ರದು ಚೀಟ್ಯಾಗ ಬರ್ದಿದ್ದ ಅಕ್ಷರನ ಅರ್ಥ ಆಗಲ್ಲ, ಇನ್ ಮಾತಾಡಿದ್ದ ಅರ್ಥ ಆತ ನಿಮ್ಗೆ?
ಲೇ ಅಡ್ನಾಡಿ, ನೀ ಕಲ್ತಿದ್ದು ಎರಡನೇತ್ತ, ನಾ ಕಲ್ತಿದ್ದು ಹತ್ತನೇತ್ತ. ಹತ್ತನೇತ್ತದೊಳಗೆ ಇವೆಲ್ಲ ಅದಾವು ಗೊತ್ತನ?
ಹತ್ತನೇತದಾಗ ಡಾಕ್ಟರ್ ತಿಬಲಿ ಡಾಕ್ಟರ್ ಮಾತಾಡೋದು, ಡಾಕ್ಟರ್ ಹೇಳೋದೆಲ್ಲ ಇರ್ತೈತೆ. ಮತ್ತಂಗಾರೆ ಈಗ ಸುಳ್ಳ ಇಷ್ಟು ವರ್ಷ ಮಣ್ಣೊತ್ಲ ಓದಾಕ ಹೋಗಯ್ಯಪ್ಪ.
ಈಗ ಅದು ಬಿಡು, ನೋಡಲ್ಲ ಎಂತ ದೊಡ್ಡ ಕಾಯಿಲೆ ಬಂದತಂತ ನಿನಗೆ.
ಅಯ್ಯೋ ದೇವ್ರೇ, ಆ ಕಾಯಿಲೆ ಮಾರ್ ಬಣ್ಣ ಗಡಗ್ಲಿ ನನಗೆ ಬರ್ಬೇಕ? ಊರಾಗ ಇಷ್ಟು ಬಂದಿದ್ರು, ಎಲ್ಲರಿಗೆ ಬಿಟ್ಟು ನನಗೆ ಬಂದತ್ತಲ್ಲಪ್ಪ. ಅದು ಅತ್ತಿಯವರ ಅತಿಯಾಗಿ ಜಿಪುಣ್ತನ ಈ ಊರಾಗ ಯಾರು ನಿಮ್ಮಷ್ಟು ಮಾಡ್ತಾರೆ ಹೇಳ್ರಿ? ರೊಕ್ಕ ಕೂಡ್ಸಿಡೋದಕ್ಕೂ ಈ ಕಾಯಿಲೆಗೂ ಏನವ ಸಂಬಂಧ? ಅದು ತಲೆ ಒಳಗೊಂದು ಹಾರ್ಮೋನ್ ಇರ್ತೈತಿ. ಆ ಹಾರ್ಮೋನು ನಮ್ಮ ತಲೆಯಾಗಿರೋ ಹಾರ್ಮೋನು ಮನುಷ್ಯಗ ರೊಕ್ಕಕ್ಕೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡು, ಜೀವನಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ತಗೋ, ಏನು ಸತ್ತಾಗ ಹೊತ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದೆ, ಇರತನ ತಿಂದುಂಡು ಆರಾಮಾಗಿ ಎಂಜಾಯ್ ಮಾಡು ಅಂತ ಹೇಳ್ತೈತಿ. ನಿಮ್ಮ ತಲೆಯಾಗಿರೋ ಹಾರ್ಮೋನು ಹಂಗಲ್ಲ, ಹಾಂ ರೊಕ್ಕ ಕೂಡ್ಸಿಡು, ಹಾಂ ಬರೀ ರೊಕ್ಕ ಉಳಿಸು ರೊಕ್ಕ ಉಳಿಸು ರೊಕ್ಕ ಉಳಿಸು, ಅವಶ್ಯಕತೆ ಇದ್ರೂ ಖರ್ಚು ಮಾಡಬೇಡ, ತಿನ್ಬೇಡ ಉಣ್ಬೇಡ, ಬರೇ ಕೂಡ್ಸಿಡು ಅಂತ ಹೇಳ್ತೈತಿ. ಈ ಥರ ಹಾರ್ಮೋನು ತಲೆ ಒಳಗಿತ್ತಂದರೆ ಭಾರಿ ಡೇಂಜರ್ ರೀ ಅತ್ತಿಯರ, ಗೊತ್ತನ್ರಿ? ಮೆಡಲ ಅಬ್ಲಗೇಟ, ಆಮೇಲೆ ಇಫಿಷಿಯನ್ಸ್ ಡಿಂಡ್ರೋಮು, ಆಮ್ಯಾಗ ಏನದು ಇದು ಏನೇನೋ ಅಂತಾರಪ್ಪ, ಅದು ಇನ್ನೂ ಭಾಳ ದೊಡ್ಡ ದೊಡ್ಡದವಲ್ಲ ಪಾಪ, ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ, ಹಂಗಾಗಿ ನಾ ಹೇಳ್ತಾ ಇಲ್ಲ ಅಷ್ಟೇ. ಅವೆಲ್ಲ ವೈಟ್ ಬ್ಲಡ್ ಸೆಲ್ಸ್ನ ಪೂರ ತಿಂದ್ಬಿಡ್ತಾವೆ. ವೈಟ್ ಬ್ಲಡ್ ಸೆಲ್ಸ್ ಇರ್ತಾವಲ್ಲ, ಬಿಳಿ ರಕ್ತ ಕಣಗಳು ಅಂತೇಳಿ, ಅವನ್ನೆಲ್ಲ ತಿಂದು ಮುಗಿಸ್ಬಿಡ್ತದದು. ಹಾಂ, ಯಾಕಂದ್ರೆ ನೀವು ಹೊಟ್ಟಿಗೆ ಏನು ತಿನ್ನಂಗಲ್ಲ, ಹಾಗಾಗಿ ನಿಮ್ಮ ಮೈಯಾಗಿರೋಂಥ ರಕ್ತದೊಳಗಿರುವಂಥ ಚಲೋ ಕಣಗಳನ್ನು ಅದು ತಿಂದ್ಬಿಡ್ತೈತಿ. ಆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇಂಥವೆಲ್ಲ ತಿನ್ನೋದು, ಒಳ್ಳೆ ಒಳ್ಳೆ ಊಟ ಮಾಡೋದು, ಚಲೋ ಚಲೋ ಹಣ್ಣು ತಿನ್ನೋದು, ಕಾಯಿಪಲ್ಯ ತಿನ್ನೋದು, ಆ ಇವೆಲ್ಲ ಮಾಡೋದ್ರಿಂದ ಇದೆಲ್ಲ ಹೊಕ್ಕೈತಿ. ಹೊಕ್ಕತೆ. ಓವ, ನನಗಿಷ್ಟ ಕೊಂಡ ಆಸ್ತಿ, ಮಗ, ಗಂಡ, ಸೊಸಿ, ಇಂಥ ದೊಡ್ಡ ಮನಿ, ಅತ್ತಿಲ್ಲದ ಮನಿ, ಮಾವಿಲ್ಲದ ಮನಿ, ಇಂಥ ಮನಿ ಬಿಟ್ಟು ಊರ ಪಾರಕ್ಕನ ಗಿರ್ಜಕ್ಕನ ಎಲ್ಲಾರನ್ನ ಬಿಟ್ಟು ಸಾಯಕ್ಕೆ ಇಷ್ಟ ಇಲ್ಲ ಯವ್ವ ನನಗೆ. ಹೆದರ್ಕೋಬೇಡ್ರಿ ಅತ್ತಿಯರ, ನೀವು ಸ್ವಲ್ಪ ಚೇಂಜಸ್ ಆಗ್ಬೇಕು. ಚೇಂಜ್ ಆದರೆ ಅದೆಲ್ಲ ಕರೆಕ್ಟ್ ಆಕತಿಲ್ಲ ಅಂದ್ರೆ ಆಗಲ್ಲ. ಏನು ಮಾಡ್ತೀರಿ ನೋಡ್ರಿ, ಈಗ ನೋಡ್ರಿ ನೀವು ನಾ ಇನ್ನೊಂದು ಸ್ವಲ್ಪ ದಿನಕ್ಕೆ ಸತ್ತೋದ್ರಂದ್ರೆ ಏನು ಮಾಡ್ದಂಗಾತ? ಇಷ್ಟೆಲ್ಲ ಉಳಿಸಿ ಗಳಿಸಿ ಎಲ್ಲ ಇಲ್ಲೇ ಬಿಟ್ಟು ಹೋಕ್ಕಿರಿ. ಅದೇ ತಿಂದುಂಡು ಎಂಜಾಯ್ ಮಾಡಿದ್ರೆ ನಿಮ್ಗೆ ಅದೊಂದು ಖುಷಿನಾರ ಇರ್ತಿತ್ತ, ಹೌದು ಬಿಡು ನಾನು ಖರ್ಚು ಮಾಡೇನಿ, ಬಳಸೇನಿ, ಎಲ್ಲ ಉಪಯೋಗಿಸ್ಕೊಂಡೇನಿ ಅನ್ನೋದು ಒಂದು ಸಮಾಧಾನಾರ ಇರ್ತಿತ್ತ. ಈಗ ನೋಡ್ರಿ ಯಾವುದು ಇಲ್ದಂಗಾತ. ಅಯ್ಯೋ ದೇವ್ರು, ಈಗ ಏನು ಮಾಡೋದವ? ಯಾರಾರ ಹೇಳಿದ್ರು ನಂಬ್ತಿದ್ದಿಲ್ಲ, ನೀ ನನ್ನ ಸೊಸಿ ಡಾಕ್ಟ್ರ್. ಅದಕ್ಕೆ ಅದಕ್ಕೆ ನೀ ಹೇಳಿದ್ರು ನಂಬಕತ್ತೇನೆ ನಾನು. ಖರೇನ ನನಗಿಂತದಾಗೈತನ? ಸುಳ್ಳುಗಿಳು ಹೇಳ್ಬೇಡ. ನೀ ಇನ್ನೂ ಏನಾರ ಕಲಿಯೋದು ಬಾಕಿ ಈಕಿ ಉಳ್ದತನ್ ಮತ್ತೆ ಅದೊಟ್ಟಿತ್ತಂದ್ರೆ ಕಲ್ತು ಮುಗಿಸಿ ಆಮೇಲೆ ಟೇಸ್ಟ್ ಮಾಡು. ಇಲ್ಲ ಇಲ್ಲ ಅತ್ತೀರ, ನಂದೆಲ್ಲ ಕಲ್ತು ಮುಗ್ದೈತಿ. ಬ್ಲಡ್ ತಗೊಂಡಿತ್ತಲ್ಲ ನಿಮ್ದು, ಆ ಬ್ಲಡ್ ಒಳಗೆ ಟೆಸ್ಟ್ ಮಾಡಿದಾಗ ಇದೆಲ್ಲ ಬಂದೈತಿ. ಇನ್ಮೇಲಾರ ಧಾರಾಳ ಮನೋಭಾವ ಬೆಳೆಸ್ಕೋರಿ, ಅವಾಗಿದು ಕ್ರಮೇಣ ಕಡಿಮೆ ಆಕೈತಿ. ಅಷ್ಟೇನಾ? ಏನ್ರಿ ಇವತ್ತ ಒಂದು ಕೆ ಜಿ ಗೋಡಂಬಿ, ಒಂದು ಕೆ ಜಿ ಬದಾಮಿ, ಒಂದು ಕೆ ಜಿ ದ್ರಾಕ್ಷಿ, ಒಂದು ಕೆ ಜಿ ಖರ್ಜೂರ, ಒಂದು ಕೆ ಜಿ ಉತ್ತತ್ತಿ, ಒಂದು ಕೆ ಜಿ ಕೊಬ್ಬರಿ ಒಣ ಬಟ್ಲೆ, ಅಯ್ಯೋ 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 ಸೇಬು ಹಣ್ಣು ಒಂದು ಕೆ ಜಿ, ಮತ್ತು ಏನೇನು ಸಿಗ್ತಾವಲ್ಲ ಎಲ್ಲ ಪಿಸ್ತಾ ಎಲ್ಲ ತೊಗೊಂಬರ್ರಿ, ಅಂಜೂರ ಹಣ್ಣು ಎಲ್ಲ ತೊಗೊಂಬರ್ರಿ ಒಂದೊಂದು ಕಿಲೋ. ರೊಕ್ಕ ಎಷ್ಟರ ಹೋಗಲಿ ಎಲ್ಲ ತಿನ್ಬೇಕಪ್ಪ, ನಾ ತಿನ್ ಬದುಕ್ಬೇಕು. ಹ್ಞೂ
ಅಯ್ಯೋ, ರೊಕ್ಕ ಖರ್ಚಾಗಲ್ಲ ಅನ್ಲೇ ಇಷ್ಟ ಹಾಕೊಂಡ. ಇವಕ್ಕೆಲ್ಲ ಏನ್ ಸ್ವಲ್ಪ ರೊಕ್ಕ ಖರ್ಚಾಕತ್ತಂತ ಮಾಡಿಯ? ನೀನ್ ನೋಡಿದ್ರ ಐವತ್ತು ಗ್ರಾಮ್ ಗೋಡಂಬಿ ತರಿಸಿ ಇಡೀ ವರ್ಷ ಪೂರ್ತಿ ಹಬ್ಬ ಮಾಡ್ತಿ. ಸ್ವೀಟ್ ಗೀಟ್ ಮಾಡಿದಾಗ ಒಂದೊಂದೇ ಒಂದೊಂದೇ ಅಂತ ಮುರಿದು ಹೋಗುದು. ಅದ್ರಾಗ ಒಂದೇ ಬದಾಮಿ ಒಳಗೆ ಹೆಚ್ಚಿ ಹೆಚ್ಚಿ ಮೂವತ್ತು ಪೀಸ್ ಮಾಡ್ತಿ, ಒಂದೇ ಗೋಡಂಬಿ ಒಳಗೆ ಹೆಚ್ಚಿ ಹೆಚ್ಚಿ ಮೂವತ್ತು ಪೀಸ್ ಮಾಡ್ತಿ, ಮಾಡಿ ಹಬ್ಬ ಮುಗಿಸ್ಬಿಡ್ತಿದ್ದಿ. ಈಗ ನೋಡಿದ್ರೆ ಒಂದೊಂದ್ ಕಿಲೋ ತುಂಬಾ ಅಂತೀಯಲ್ಲ, ರೊಕ್ಕ ಸ್ವಲ್ಪ ಖರ್ಚಾಕತ್ತಂತ ಮಾಡಿಯ? ಗೋಡಂಬಿ ಬದಾಮಿ ಒಂದ್ ಕಿಲೋ ರೊಕ್ಕ ಎಷ್ಟೈತಂತ ಮಾಡಿ?
ಏ ಬಿಡ್ರಿ, ಎಷ್ಟರ ಯಾಕಿರುವಲ್ತಕ್ಕ ನನಗಿಂತ ಹೆಚ್ಚಿಂದನ ನಾನು ಬದುಕ್ಬೇಕ ಬೇಡ. ನನಗದೆಲ್ಲ ಗೊತ್ತಿಲ್ಲ. ಗೋಡಂಬಿ ದ್ರಾಕ್ಷಿ ಬದಾಮಿ ಎಲ್ಲ ಇವತ್ತು ಸಂಜಿಕೆ ತೊಗೊಂಬರ್ರಿ, ಎಲ್ಲ ತಿನ್ಬೇಕು. ಅತ್ತಿಯರ ಹಂಗಂತೇಳಿ ಕುತ್ಕೊಂಡು ಒಮ್ಮೆ ತೆಕ್ಕಿಗಟ್ಲೆ ತಿಂದು ಬಿಡೋದಲ್ಲ ಎಗ್ಳರೆ. ದಿನ ಎರಡು ಬದಾಮಿ, ಎರಡೇ ಗೋಡಂಬಿ, ಅಂಜೂರಣ್ಣು, ಪಿಸ್ತಾ ಇವೆಲ್ಲ, ಆಮೇಲೆ ಒಂದು ಸ್ವಲ್ಪ ಕಡ್ಲಿ, ಶೇಂಗಾ, ಒಂದಿಷ್ಟು ಹೆಸರು ಕಾಳು ನೆಂದಿದ್ದು, ಇಂಥವೆಲ್ಲ ಅದನ್ನ ನೀರೊಳಗೆ ಹಾಕಿ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ದಿನ ಎರಡು ಎರಡು ತಿನ್ರಿ. ಹಾಂ, ನಿಮ್ಮ ಆರೋಗ್ಯ ನೋಡ್ರಿ ಹೆಂಗೆ ಸುಧಾರಿಸತ್ ಗೊತ್ತೇನ್ರಿ ಅತ್ತಿಯರ. ಆಮೇಲೆ ಸಕ್ರೆ ಭಾಳ ಹಾಕಿ ಚಹಾ ಕುಡಿಯಕ್ಕೆ ಹೋಗ್ಬೇಡ್ರಿ, ಶುಗರು ಅದು ಹೆಲ್ತಿಗೆ ಒಳ್ಳೇದಲ್ಲೇ ಅಲ್ಲ. ಇಪ್ಪತ್ತೈದು ವರ್ಷ ದಾಟಿದ್ರೆ ಆದಷ್ಟು ನಾವು ಸಕ್ರೆ ಐಟಮ್ಸ್ನ ಬಿಟ್ಟೇ ಬಿಡ್ಬೇಕು ಗೊತ್ತೇನ್ರಿ ಅತ್ತಿಯರ. ಶುಗರ್ ಮೋಸ್ಟ್ ಹೆಲ್ತ್ಗೆ ಇಂಜುರಿಯಸ್ ಗೊತ್ತನ?
ಇದು ಹೌದ್ಲೇ, ಈ ಸಿಗರೇಟ್ ಹೆಂಗ್ ಇಂಜುರಿಯಸ್ ಟು ಹೆಲ್ತ್ ಅಂತಾರಲ್ಲ ಹಂಗ ಸಕ್ರಿನೂ ಅಷ್ಟೇ ಭಾರಿ ಕೆಟ್ಟದ್ದು. ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ದಾಟ್ತಂದ್ರೆ ಆದಷ್ಟು ಎಲ್ಲ ಬಿಟ್ಟೇ ಬಿಡ್ಬೇಕು ಸಿಹಿ ಐಟಮ್ನ. ಯಾವಾಗೋ ಒಮ್ಮೆ ಯಾವಾಗೋ ಒಮ್ಮೆ ಅನಿವಾರ್ಯಕ್ಕಷ್ಟೇ ತಿಂತಿರ್ಬೇಕಷ್ಟೇ. ಹಾ, ದಿನ ಹುಯಿ ಅಂತೆ ಸ್ವೀಟ್ ತಿನ್ನೆ, ಈ ಎಗ್ಳರೆ ಸಕ್ರೆ ಹಾಕೊಂಡ್ ಚಾ ಕುಡ್ನೆ, ಮೂರೊತ್ತು ನಾಲ್ಕು ಹೊತ್ತು ಇವೆಲ್ಲ ಮಾಡಬಾರ್ದು, ಕಡಿಮೆ ಮಾಡ್ಬೇಕು.
ಆತ ಆತ. ಆಮೇಲೆ ಅತ್ತಿಯರ, ಈ ಸೀರೆ ಎಲ್ಲ ಈ ನಮ್ನಿ ಹಳೇವಾಗಿ ಮಸಿ ಕುಂಚಿಕೆ ಆಗ್ಯಾವು, ಇನ್ನು ಇವನ್ನ ಉಟ್ಕೊಂತೀರಿ, ನಿಮ್ಗೆ ಏನು ಕಡಿಮೆ ಆಗೈತಿ? ಹಳೇವೆಲ್ಲ ಸೀರೆ ತೆಗೆದು ಹೋಗಸ್ರಿ. ಚಲೋ ಚಲೋ ಸೀರೆ ಟಿಜುರಿ ತುಂಬ ತುಂಬಿಟ್ಟಿರಲ್ಲ, ಅವ್ನ ಇಟ್ಟು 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 ಏನು ಮಾಡ್ತೀರಿ? ನಾಳೊಂದಿನ ಸತ್ತೋದ್ರ ಹಂಗೆ ಉಳಿತಾವು ಎಲ್ಲ. ಅದ್ರ ಉಡ ಅಂತ ಪತ್ಲ ತೆಗೆದು ತೆಗೆದು ದಿನ ಒಂದೊಂದು ಉಡ್ರಿ ಚಂದಾಗಿ, ಉಟ್ಟ ಆಸೆ ತೀರಿಸ್ಕೊರ್ರಿ. ಹಾಂ
ಓ, ಇದೆಲ್ಲ ಮಾಡೋದ್ರಿಂದ ನಮ್ಮವ್ವ ಆರಾಮಕ್ಕಳನ?
ಹಾಂ ಮೆಡಲ ಅಬ್ಲಗೇಟ ಎಲ್ಲ ಕಡಿಮೆ ಆಕತಿ, ಇಮ್ಯುನಿಟಿ ಡಿಫಿಷಿಯನ್ಸಿ ಸಿಂಡ್ರೋಮ್ ಕಡಿಮೆ ಆಕತಿ, ಇಮ್ಯುನಿಟಿ ಪವರ್ ಹೆಚ್ಚಾಕತಿ, ಹಾಂ ಆಮೇಲೆ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತೈತಿ. ಅಯ್ಯೋ ಇನ್ನೂ ಸುಮಾರು ಐತವೆಲ್ಲ ಹೇಳಕ್ಕಾಗಲ್ಲ. ಆತಾತು, ಇವೆಲ್ಲ ಮಾಡ್ತೀನಿ. ಬಟ್ ನನಗೆ ಅದೇನೋ ಸಿಂಡ್ರೋಮ ಕುಂಡ್ರೋಮ ಅಂದೆಲ್ಲ ಅವೆಲ್ಲ ಆರಾಮಾಗ್ಬೇಕು ನೋಡು, ನಾನು ಭಾಳ ದಿನ ಬದುಕ್ಬೇಕು. ಹ್ಞೂ ಈಗ ಹೋಗಿ ಯಾವುದು ಚಿಂತೆ ಮಾಡ್ಲಾರ್ದಂಗೆ ಆರಾಮಿರ್ರಿ. ಹಾಂ, ನನಗೈತಿ, ನನಗೆ ಇಂಥದ್ದೊಂದು ಕಾಯಿಲೆ ಬಂದೈತಿ ಅಂತ ತಲೆನೇ ಕೆಡಿಸ್ಕೋಬೇಡ್ರಿ. ಹಾಂ ಹಾಂ ಊಟಕ್ಕೇನು ಮಾಡತ್ತೀರಿ? ರಾತ್ರಿದ ಅನ್ನ ಉಳ್ದಿತ್ತಾ, ಒಂದೆರಡು ರೊಟ್ಟಿ ಉಳಿದಿದ್ವು, ಅದಕ್ಕೆ ಮತ್ತೇನು ಮಾಡಿಲ್ಲ, ಅನ್ನ ಒಟ್ಟು ಒಗ್ಗರಣೆ ಖಾಲಿ ಮಾಡೋಣ ಅಂತ ಸುಮ್ಮನಿದ್ದೆ. ಬ್ಯಾಡ್ರಿ ಅತ್ತಿಯರ, ಜೀವನ ಇರೋದು ಒಂದು, ಅದಕ್ಕೆ ಬಿಸಿ ಬಿಸಿ ಚಪಾತಿ ಹಿಟ್ಟನಾದ್ರಿ ಪ್ರೇಮಕ್ಕಾರ ಬಂದು ಚಪಾತಿ ಮಾಡ್ತಾರೆ, ಪಲ್ಯ ಅವರೇ ಮಾಡ್ತಾರೆ, ಬಿಸಿ ಬಿಸಿ ಅನ್ನಕ್ಕಿಡ್ರಿ. ಬೇಕಾರೆ ಇವತ್ತು ನಾನು ಮನ್ಯಾಗ ಇರ್ತೀನಲ್ಲ, ಬಿಸಿ ಬಿಸಿ ಮಸ್ತ್ ಬ್ಯಾಳೆ ಸಾಂಬಾರು ಮಾಡ್ತೀನಿ. ದಿನಾನು ಒಳ್ಳೆ ಒಳ್ಳೆ ಊಟ ಮಾಡ್ಬೇಕ್ರಿ ಅತ್ತಿಯರ. ಹ್ಞೂ ಹ್ಞೂ ಇನ್ಮ್ಯಾಗ ಹಂಗೆ ಮಾಡ್ತೀನಿ, ಇನ್ಮ್ಯಾಗ ಹಂಗೆ ಮಾಡ್ತೀನಿ.
ಮೆಡಿಲ ಅಬ್ಲಗೇಟ.
ಇನ್ನೇನು ಮಾಡ್ಬೇಕು, ಜಿಪುಣ್ತನ ಮಾಡಬೇಡ್ರಿ ಅಂದ್ರೆ ಕೇಳಲ್ಲ ಅವರು, ಅದಕ್ಕೆ ಹಿಂಗೆ ಹೆದರ್ಸಿದ್ದೆ.
ಒಳ್ಳೆ ಕೆಲಸ ಮಾಡಿದೇವ, ಈ ಐಡಿಯಾ ಮೊದ್ಲು ಬರ್ಲಿಲ್ಲ ಅಂತಲಾಗ.
ಮತ್ತೆ ಶಾಂತವ ಆರಾಮದಿಯಾ? ಆರಾಮದೇನಿ ನೋಡ್ಬೇ, ನೀವು ಹೆಂಗದಿರಿ? ನಾನು ಆರಾಮದೇನವ, ನಾನು ಆರಾಮದೇನಿ. ಅಂದಂಗ ಸಸ್ತ್ಯಾರ ಹಡ್ಯಾಕ ಹೋಗ್ಯಾರನ? ಅವ್ರ ಹೋಗೇನೋ ಆರಾಮಿಲ್ಲ ಅಂತ ಬೇ, ಹಂಗಾಗಿ ಒಬ್ಬಕ್ಕೆ ಹೋಗ್ಯಾಳ ಒಬ್ಬಕ್ಕೆ ಹೋಗಿಲ್ಲ. ಹೌದನ? ಮತ್ತೆ ಈಗ ಹೆಂಗ್ ಹಾಕಿದೆ? ನಾನ ಮಾಡೋದು ಅಂತ ತೀರ್ಮಾನ ಆಗೈತಿ, ನೋಡೋಣ ಒಂದೇನೋ ಆಳಿ ನೀಡ್ತೇನೆ ಅಂತ ಅನ್ನತ್ತಿದ್ದ ನನ್ನ ಮಗ. ಎಲ್ಲ ನಿನ್ ಕೈಲಿ ಆಗೋದಿಲ್ಲ ಬೇ, ಒಬ್ಬಕ್ಕೆ ತ್ರಾಸ ಆಕತ್ತೆ ಅಂತೇಳಿ ಆಕಿದು ಇವತ್ತ ನಾಳೆ ಹೆರಿಗೆ ಆಗುವಂಗೈತಿ. ಹೌದಾ? ಆಗ್ಲಿ ಬಿಡು, ಮೂರು ಮಂದಿ ಸುಸ್ತ್ಯಾರ ಹಡದ್ರಂದ್ರ ಎಲ್ಲ ಪರ್ಲ ಹರಿತೈತಿ. ಹ್ಮ್ ಗಿರ್ಜಿ ಯಾಕ ಪರಕ ಏನಾತ? ಎಲ್ಲ ಮುಗಿತ್ಲೆ, ಎಲ್ಲ ಮುಗೀತ ಯವ್ವ. ಏನಾತ ಪರಕ, ಬಾಯ್ ಬಿಡ, ಹಂಗ ನೀನು ಅಳಕತ್ರ ಏನ್ ಗೊತ್ತಾಕತ್ತೆ ನನಗ? ಅಯ್ಯೋ ಎಲ್ಲ ಕೂತಿಗೆ ಬಂದತ್ಲೆ, ಎಲ್ಲ ಮುಗ್ದ ಹೋತ ಗೊತ್ತನ. ನನ್ ಗಂಡ ಹೇಳ್ದ ಮೊನ್ನೆ ನನಗೆ ನೆಗಡಿಯಾಗ ಆರಾಮಿದ್ದಿದ್ದಿಲ್ಲಲ್ಲ, ಅದೆಂತದ ಈ ಚಿತ್ರ ಕಾಯಿಲೆ ಬಂದತ್ತಂತವ ನನಗ, ಅದ್ರ ರಿಪೋರ್ಟ್ ತಂದು ತೋರಿಸಿದ. ಹಾ ರಿಪೋರ್ಟಾ? ಟೆಸ್ಟ್ ಎಲ್ಲ ಮಾಡಿಸಿದ್ರೆ? ಹ್ಞೂ, ನನ್ನ ಸೊಸಿ ಅದೇನೋ ಹಿಂಗೆ ರಕ್ತ ಪಕ್ತ ಕೊಡಿಸಿ ಟೆಸ್ಟ್ ಎಲ್ಲ ಮಾಡಿದ್ಲು, ಬಿಟ್ಟು ಬಿಟ್ಟು ಜ್ವರ ಬರೋದಕ್ಕೆ. ಹ್ಞೂ ಅದೆಂತದ ಎಂತದ ಅನ್ನಪ್ಪ ಕಾಯಿಲೆ, ಕೆರೆ ಮನೆ ಕುಟ್ಟರ ಮನೆ ಕರಿಕೋತಾರ. ಆ ಕೆರೆ ಮನೆ ಕುಟ್ಟರೆ ಕುಟ್ಟರೆ ಹೋಗ ಯಾವ ಪರಕ, ನೀ ಯಾ ಕಾಯಿಲೆ ಹೇಳಕತ್ತೇನೋ ನಂಗೆ ತಿಳಿವಲ್ತ ಹೊಳಿವಲ್ತ. ಏನೋ ಕಾಯಿಲೆ ಬಂದತ್ತಂತೆ, ವಾ ಕಾಯಿಲೆ ಬಂದ್ರೆ ದಿನಕ್ಕೆ ದಿನ ದಿನಕ್ಕೆ ದಿನ ಜೀವ ಹೋಗ್ತಾ ಇರ್ತದಂತ ಗೊತ್ತನ. ಅಯ್ಯೋ ದೇವ್ರೆ, ಇದು ನಿನಗೆ ಯಾಕ ಬಂತ ಪರಕ? ಅದೇನ ಹಣ್ಣು ಹಂಪ್ಲು ಚಂದಾಗಿ ತಿನ್ಲಾರ್ದಕ್ಕ, ಮೈಯಾಗ ಪ್ರೋಟೀನ್ ಇಲ್ಲದಕ್ಕ ಬಿಳಿ ರಕ್ತ ಕಣ ಕಡಿಮೆ ಆಗಿ ಬಂದತಂತ. ಅಯ್ಯೋ ಪರಕ ಥೋ. ಅದಕ್ಕೆ ಹೇಳಿದ್ದು ಜೀನ್ತನ ಮಾಡಬೇಡ ಪರಕ, ದೇವ್ರು ಸಾಕಷ್ಟು ಕೊಟ್ಟಾನ, ಚಂದಾಗಿ ತಿಂದುಂಡಿರು ಅಂತೇಳಿ. ನನ್ನ ಮಾತು ಎಲ್ಲಿ ಕೇಳ್ತಿ? ಇಲ್ಲವ, ಇನ್ಮ್ಯಾಗ ನಾ ಒಟ್ಟ ಜೀನ್ತನ ಮಾಡಲ್ಲ. ಅದಕ್ಕೆ ನನ್ನ ಗಂಡಗೆ ಹೇಳ್ಬಿಟ್ಟೆ, ನೀವು ಒಂದು ಕೆ ಜಿ ಗೋಡಂಬಿ, ಒಂದು ಕೆ ಜಿ ದ್ರಾಕ್ಷಿ, ಒಂದು ಕೆ ಜಿ ಬದಾಮಿ, ಒಂದು ಕೆ ಜಿ ಪಿಸ್ತಾ, ಒಂದು ಕೆ ಜಿ ಅಂಜೂರ, ಒಂದು ಕೆ ಜಿ ಆ ಸೇಬು ಹಣ್ಣು ಎಲ್ಲ ಒಂದೊಂದು ಕೆ ಜಿ ಥರ ಕೇಳೇನಿ. ಇನ್ ಮ್ಯಾಗ ಅವ್ನು ತಿಂದು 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 ಒಟ್ಟು ನಾ ಬದುಕ್ಬೇಕ, ನಾ ಬದುಕ್ಬೇಕ ಗಿರ್ಜಿ, ನಾ ಬದುಕ್ಬೇಕ. ಯವ್ವ, ಇಷ್ಟಕೊಂಡು ಆಸ್ತಿ ಆಡವು, ಬಂಗಾರದಂಗ ಸಸಿ ಮಗ ಎಲ್ಲ ಬಿಟ್ಕೊಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಗಿರ್ಜಿ ನನಗೆ ಇಷ್ಟ ಗಡ. ಯವ್ವ ದೇವ್ರೆ, ನಮ್ಮ ಪರಕ ಎಲ್ಲ ಒಂದೊಂದು ಒಂದೊಂದು ತಿಂತಿದ್ದಕ್ಕೆ ವರ್ಷಕ್ಕೊಂದು, ಈಗ ನೋಡಿ ಒಂದೊಂದು ಕೆಜಿ ತರ್ಸಕ್ ಹೇಳಾಳ. ಅಲ್ಲ ಪರಕ, ರೊಕ್ಕ ಖರ್ಚಾಗಲ್ಲ ಮತ್ತೆ? shantakka, ನನ್ನ ಜೀವಕ್ಕಿಂತ ಹೆಚ್ಚಿದ್ದಿತ್ತನ ರೊಕ್ಕ? ನಾ ಬದುಕಿದ್ರ ಬೇಕಾದಾಕತ್ ಸುಮ್ನಿರು, ನನ್ನ ಜೀವನ ಎಟ್ಟಿಗಿರ್ಬೇಕು ಮೊದಲು. ಅಯ್ಯೋ ಯಾ ಬಾದಾಮಿ ಗೋಡಂಬಿ, ನನ್ನ ಜೀವ ಉಳಿಬೇಕು ಸಾಕಷ್ಟೈತಿ. ಮುಂದಿನ ಜನ್ಮದಾಗೂ ಇಷ್ಟು ಶ್ರೀಮಂತಲಾಗಿ ಹುಡ್ತಾನ ನಾನು. ಆ ಹಿಂಗ ಮನಿ ಹಿಂಗ ಎಲ್ಲ ಸಿಕ್ತತ್ ನನಗ. ಬಗಾನ ಏನಾರ ನಾನು ಭಾಳ ಬಡವಳಾಗಿ ಹುಟ್ಟಿಬಿಟ್ಟೆ ಅಂದ್ರೆ ಅದಕ್ಕೆ ಈ ಜನ್ಮದಾಗ ನೂರ್ ನೂರ ಐವತ್ತು ವರ್ಷ ಬದುಕ್ಬೇಕನ್ನ ಆಸೆ ಐತಿ ನನಗೆ ಗೊತ್ತನ.
ಅದು ಕರೆ ಪಾರಕ್ಕ, ದೇವ್ರು ನೋಡಾತಿದ್ದ ಎಲ್ಲಾ ಕೊಟ್ಟು ಪಾರಕ್ ನೋಡಿದ್ರೆ ರೂಪಾಯಿ ಖರ್ಚು ಮಾಡಂಗಿಲ್ಲ, ಹಂಗಾರ ಮುಂದಿನ ಜಲಂದಾಗ ಏನು ಇಲ್ದಂಗ ಇಟ್ಟು ಬಿಟ್ರಾತಿಕಿನ್ನ ಅಂತೇಳಿ ದೇವ್ರ ತೀರ್ಮಾನ ಮಾಡ್ಕೊಂಡಿದ್ದ ಕಾಂತತಿ. ಚಲೋ ಕೆಲಸ ಮಾಡಿದಿ, ದೊಡ್ಡ ಖರ್ಚು ಮಾಡಕ್ ಯೋಚನೆ ಮಾಡಿ. ಏನಾಗಲ್ಲ, ಹೊಡ್ತುಂಬ ತಿನ್ನು, ತಿನ್ಲಂಗ ಇದ್ದು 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 ಕಾಯಿಲೆ ಬರ್ಸ್ಕೊಬೇಡ. ಇಲ್ಲವ ಇಲ್ಲ, ನಾನು ಇನ್ಮ್ಯಾಗ ಜೀನ್ತನ ಒಟ್ಟ ಮಾಡಂಗಿಲ್ಲ. ಹ್ಮ್
ಗಿರ್ಜಾ, ಬೈಕ್ ತೊಗೊಂಬರುನು, ಅದು ಸ್ಕೂಟಿ ತೊಗೊಂಬರುನು ಮಗಳಿಗೆ ಅಂದಿದ್ದೆಲ್ಲ. ಹಾಂ, ನಡಿ ಹಂಗಾರ. ಇವತ್ತು ಹೋಗೋಣ, ನಾಳೆ ಹೋಗೋಣ, ರೊಕ್ಕನೂ ಜೋಡ್ಸೇನಿ.
ಇದು ಮಲೇಶನ ಬೇಡ, ರೊಕ್ಕ ಯಾಕೆ ಜೋಡ್ಸಿರಿ? ನಮಗೆ ಬೇಕಾದಷ್ಟು ಐತಿ. ನಾನು ನನ್ನ ಸೊಸಿಗೊಂದು ಕುಟ್ಟಿ ಗಾಡಿ ಕೊಡ್ಸಲ್ಲಂತೆ ನಾನು. ಬೇಡ, ನಾನೇ ಕೊಡಿಸ್ತೀನಿ ನನ್ನ ಸೊಸಿಗೆ.
ಅಲ್ಲ, ಮತ್ತು ನೀವೇ ಸುಳ್ಳ ಖರ್ಚು ಓದಿಸಿದ್ದೆಲ್ಲ ನಾವೇ ಓದ್ಸೇವಿ, ಗಾಡಿನಾರ ನಿಮ್ಮ ಓನ್ ಕಡೆ ಕೊಡ್ಸ್ಕೊಂತೇನ ಅಂದಿದ್ರಂತೆ. ಅದ್ರ ಸಂಬಂಧ ಹಂಗಾರ ನಾನೇ ಕೊಡ್ಸಿದ್ರಾತಂತ ತೀರ್ಮಾನ ಮಾಡಿದ್ದೆ. ಮತ್ತು ನೀವು ಬೇಡ ಅಂತ ಅನ್ನಕತ್ತೀರಪ್ಪ.
ಇರ್ಲಿ ಇರ್ಲಿ, ಬೇಡ, ಏನೈತೆ ಅದನ್ನ ನಾನೇ ಕೊಡಿಸ್ತೀನಿ ನನ್ನ ಸೊಸಿಗೆ. ಬೇಡ ಬೇಡ, ನೀವೇನು ತರೋದು ಬೇಡ. ಇಲ್ಲಿಂದ ಹೋದಕ್ಕೆ ನನ್ನ ಮಗ ಹೇಳ್ತೇನೆ, ಸೊಸಿ ಕರ್ಕೊಂಡೋಗಿ ಚಲೋ ಅದೊಂದು ಕುಟ್ಟಿ ತುಂಬ ಅಂತೇಳಿ. ಏನ ನೀ ಏನು ತಲೆ ಕೆಡಿಸ್ಕೋಬೇಡ ಗಿರ್ಜಿ, ನೀ ನಿನ್ನ ಮಗಂದು ಓದ್ಸು ಕಡೆ ಲಕ್ಷ್ಯ ಕೊಡು. ಅಪ್ಪ ಅಪ್ಪ, ಮತ್ತೆ ನನಗ ಇದು ಸೈಕಲರ ಕೊಡ್ಸು, ಅಕ್ಕಕ್ಕೆ ಸ್ಕೂಟಿ ಕೊಡ್ಸಕತ್ತಿಲ್ಲಲ್ಲ ಮತ್ತೆ. ಹ್ಮ್
ಏಯ್, ಸೈಕಲ್ ಗೀಕಲ್ ಕೊಡ್ಸಕ್ಕಾಗಲ್ಲ ಏನ? ನಿಮ್ಮ ಅಕ್ಕ ಕೊಡ್ಸ್ಲಿಕ್ಕಂದ್ರೆ ಏನಾತ? ನಿನಗೆ ಸೈಕಲ್ ಅದು ಕೊಡ್ಸಂಗಲ್ಲ. ಸಾಲ್ ಗುಂಟಿ ಇಲ್ಲ, ನೆಟ್ಟಗ ಹೋಗಿ ನೆಟ್ಟಗ ಬಾ. ಏನು ದೊಡ್ಡ ದೂರ ಬಸ್ಸಿಗೋ ಬಸ್ಸಿಗೆ ಬರ್ತಿ ಇಲ್ಲ, ಮತ್ತೆ ಇದಕ್ಕೆ ಸೈಕಲ್ ಬೇರೆ ಕೊಡ್ಸ್ಬೇಕ ನಿನಗೆ? ಖಾಲಿ ಪೀಲಿ ಎತ್ತಬೇಕಂತ ಅಡ್ಡ ದಿಡ್ಡಿ ಹೊಡೆದು ಎತ್ತಗಾರ ಹಾಕೊಂಡು ಬೀಳಾಕ.
ಬರೇ ಯಾವಾಗ ನೋಡಿದ್ರು ಹಿಂಗ ಮಾಡ್ತೀರಿ. ಪರಕ ಹೆದರ್ಕೋಬೇಡ, ಜೀವಕ್ಕೆ ಏನಾರ ತೊಂದರೆ ಐತೆ ಅಂತ ಹೇಳ್ಯಾರ? ಜೀವಕ್ಕ ಜೀವಕ್ಕ ತೊಂದರೆ ಐತೆ ಅಂತ ಹೇಳ್ಯಾರ. ಹೊಟ್ಟೆ ತುಂಬ ತಿನ್ಲಿಲ್ಲ ಅಂದ್ರ ಚಂದಾಗಿ ಈ ಜಿಪುಣ್ತನ ಬಿಡ್ಬೇಕಂತ. ಈ ಜಿಪುಣ್ತನ ಮಾಡೋದ್ರಿಂದ ಅದೆಂತದ ಹಾರ್ಮೋನು ತಲೆಯಾಗ ಚೇಂಜ್ ಆಕಿರ್ತದಂತ. ಹ್ಞೂ, ನಾವೆಷ್ಟು ಉದಾರ ಮನೋಭಾವ ಬೆಳೆಸ್ಕೊಂತೀವೋ ಅಷ್ಟು ತಲೆ ಒಳಗೆ ಅದು ಹಾರ್ಮೋನು ಚೇಂಜ್ ಆಗಲ್ಲಂತೆ. ನಾವು ಜಿಪುಣ್ತನ ಮಾಡ್ದಷ್ಟು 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 ಹಾರ್ಮೋನ್ ಚೇಂಜ್ ಆಕತ್ತಂತ. ನಿನ್ನ ಮಗಳ ಹೇಳಿದ್ದ ಯವ್ವ, ಬೇರೆ ಯಾರ ಹೇಳಿದ್ರು ನಾನು ನಂಬ್ತಿದ್ದಿಲ್ಲ. ನಿನ್ನ ಮಗಳು ಡಾಕ್ಟರ್ ಅದಾಳ, ಆಕಿ ಹೇಳಿದ್ಮೇಲೆ ನಾನು ನಂಬ್ಲಾರ್ದಂಗೆ ಇರಕತ್ತೇನೋ ಹೇಳಿ ನೋಡೋಣ. ಅದಕ್ಕೆ ಸರಿ ಅಂತ ಅನ್ನಿಸ್ತು ಯಾಕ. ಹ್ಞೂ, ಅದಕ್ಕವ ನಾ ಆದಷ್ಟು ಉದಾರ ಮನೋಭಾವ ಬೆಳೆಸ್ಕೊಂತೇನೆ ನಿನ್ನ ಮ್ಯಾಗ. ಗಿರ್ಜಿ, ನಾಳೆ ನಮ್ಮ ಮನೆ ಕಡೆ ಬರ್ರಿ, ಗಂಡ ಹೆಂಡತಿ ಊಟ ಮಾಡ್ಕೊಂಡೋಗ್ರಿ. ಒಂದು ನನಗೆ ಆರಾಮಾಗ್ಲಂತ ಪೂಜೆ ಮಾಡಿಸ್ಬೇಕಂತದೇನಿ, ಅದಕ್ಕೂ ಬರ್ರಿ. shantakka ನೀನು ಅಷ್ಟೇ. ಗಿರ್ಜಿ, ಏನ್ಲೇ ಇದು ನಿನ್ ಬೀಗ್ತಿ ಪಟ್ಟಂತೆ ಹಿಂಗೆ ಬದ್ಲಿ ಆಗಿಬಿಟ್ಲಲ್ಲ? ಎಲ್ಲ ದೇವರ ಆಶೀರ್ವಾದ. ಹ್ಞೂ, ನನ್ನ ಸೊಸಿ ಹೇಳಿದ್ಲು ಜಿಪುಣ್ತನ ಮಾಡೋರಿಗೆ ಅಷ್ಟೇ ಬರ್ತದಂತಿದ್ದು, ಜಿಪುಣ್ತನ ಯಾರು ಮಾಡಲ್ಲ ಅವ್ರಿಗೆ ಈ ಕಾಯಿಲೆ ಬರಲ್ಲ ಅಂತ. ನೋಡು, ಅದಕ್ಕೆ ನಿನಗೆ ಆಕಿಗೆ ಬಂದತನ. ನನಗೂ ಇದೊಂಥರ ಮಸ್ಕಿರಿ ಅನಿಸ್ತು. ಆದರೂ ಡಾಕ್ಟ್ರುವ ಏನೇನು ಕಾಯಿಲೆ ಇರ್ತಾವೋ ಯಾರಿಗೆ ಗೊತ್ತು. ಅದೇ ಅಂತದ ಶಿಂಡ್ರೋಮ ಪಂಡ್ರೋಮ ಅಂತ ಅನ್ನಕತ್ತಿದ್ಲವ ನಿನ್ನ ಮಗಳು, ಆ ಕಾಯಿಲೆ ಅಂತದ. ಒಂಚೂರು ನಿನ್ನ ಮಗಳಿಗೆ ಫೋನ್ ಹಚ್ಚಿ ಹೇಳು, ಅತ್ತಿ ಚಲೋ ನೋಡ್ಕೊ ಅಂತೇಳಿ, ಚಲೋ ಔಷಧ ಗುಳಿಗೆ ಎಲ್ಲ ಕೊಟ್ಟು ಆರಾಮ್ ಮಾಡಂತ ಹೇಳಕ್ಕಿಗೆ ಹೇಳ್ತೇನೆ ತಗೋ. ನನಗಂತೂ ಎದಿ ಡಗಡಗ ದಸ ದಸ ಡಗಡಗ ಅಂತ ಐತಿ ಗೊತ್ತನು, ಏನು ಮಾಡ್ಬೇಕಂತೇಳಿ ತಿಳಿವಲ್ತು. ಏನಾಗಲ್ಲ ಬಿಡ ಪರಕ್ಕ, ಎಲ್ಲ ಸರಿ ಹೊಕ್ಕತಿ. ಏನು ಸರಿ ಹೊಕ್ಕತೋ ಏನು.